ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಡಾಕ್ಟರ್ Vishnuvardhan ಭಾರತೀಯ ಸಿನಿಮಾ ರಂಗದ ಮೇರು ನಟ. ಅವರನ್ನ ಹತ್ತಿರದಿಂದ ಬಲ್ಲಂಥವರು ಅಥವಾ ಜೊತೆಗೆ ನಟನೆ ಮಾಡಿದಂಥವರು ಸದಾಕಾಲ ಒಂದು ಮಾತನ್ನ ಹೇಳ್ತಿರ್ತಾರೆ. Vishnuvardhan ಬದುಕಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಸಿಗಬೇಕಾದಂಥ ಆ ಗೌರವ ಮನ್ನಣೆ ಸಿಗ್ಲಿಲ್ಲ ಅಥವಾ ಒಂದಷ್ಟು ಮಂದಿ ಸಿಗೋದಿಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಡ್ಲಿಲ್ಲ ಅಂತ. ಕೇವಲ ಬದುಕಿದ್ದಂಥ ಸಂದರ್ಭದಲ್ಲಿ ಮಾತ್ರ ಅಲ್ಲ, ಅವರು ಸಾವನ್ನಪ್ಪಿದ ಬಳಿಕವೂ ಕೂಡ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿವಾದ, ಚರ್ಚೆ ಅದೆಲ್ಲವೂ ಕೂಡ ನಡೀತಾನೆ ಇತ್ತು. ಅದು ಸಮಾಧಿ ವಿಚಾರದಲ್ಲಿ. ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಅಭಿಮಾನ್ ಸ್ಟುಡಿಯೋದಲ್ಲಿ ಇದ್ದಂಥ Vishnuvardhan ಅವರ ಆ ಪುಣ್ಯಭೂಮಿ ಅಥವಾ ಸಮಾಧಿ ಅಂತ ಏನ್ ಕರಿತೀವಿ, ಅದು ಸಾಕಷ್ಟು ವರ್ಷಗಳಿಂದ ವಿವಾದಕ್ಕೆ ಒಳಪಟ್ಟಿತ್ತು. ಅದಾದ ಬಳಿಕ ಮೈಸೂರಿನಲ್ಲಿ ಸ್ಮಾರಕವೇನೋ ನಿರ್ಮಾಣ ಆಯಿತು. ಆದರೆ ಸಾಕಷ್ಟು ಮಂದಿ ಅವರ ಅಭಿಮಾನಿಗಳು ಅಭಿಮಾನ್ ಸ್ಟುಡಿಯೋದಲ್ಲೇ ನಮಗೆ ಸ್ಮಾರಕ ಬೇಕು ಅಥವಾ ಸಮಾಧಿ ಬೇಕು ಅಥವಾ ಪುಣ್ಯಭೂಮಿಯನ್ನು ಉಳಿಸ್ಕೊಳ್ಬೇಕು ಅಂತ ಒತ್ತಾಯಿಸ್ತಾ ಇದ್ರು. ಅಭಿಮಾನಿಗಳ ಆ ಒತ್ತಾಸೆಗೆ ಕಾರಣ Vishnuvardhan ಅವರ ದೇಹಕ್ಕೆ ಅಲ್ಲಿ ಅಗ್ನಿಸ್ಪರ್ಶವನ್ನ ಮಾಡಲಾಗಿತ್ತು. ಆ ಕಾರಣಕ್ಕಾಗಿ ನಮಗೆ ಭಾವನಾತ್ಮಕವಾಗಿ Vishnuvardhan ಅವರ ಜೊತೆಗೆ ಕನೆಕ್ಟ್ ಆಗಬೇಕು ಅಂತಾದ್ರೆ ಅದೇ ಜಾಗ ಬೇಕು ಅಂತ ಪಟ್ಟು ಹಿಡಿದು ಕುಳಿತುಕೊಂಡಿದ್ರು. ಅದರ ನಡುವೆ ಇತ್ತೀಚೆಗೆ ಒಂದು ಬೆಳವಣಿಗೆ ಆಗಿತ್ತು. ರಾತ್ರೋರಾತ್ರಿ ಯಾರಿಗೂ ಕೂಡ ಗೊತ್ತಿಲ್ಲದ ಹಾಗೆ ಅಭಿಮಾನ್ ಸ್ಟುಡಿಯೋದಲ್ಲಿ ಇದ್ದಂತ Vishnuvardhan ಅವರ ಆ ಸಮಾಧಿಯನ್ನ ತೆರವುಗೊಳಿಸಲಾಗಿತ್ತು. ಅಷ್ಟು ಮಾತ್ರ ಅಲ್ಲ, ಅಲ್ಲಿ ಮತ್ತೋರ್ವ ನಟ ಬಾಲಣ್ಣನವರ ಸಮಾಧಿ ಇತ್ತು, ಅದನ್ನು ಕೂಡ ತೆರವುಗೊಳಿಸುವಂತ ಕೆಲಸವನ್ನ ಮಾಡಲಾಗಿತ್ತು. ಕಾರಣ ಏನಪ್ಪಾ ಅಂದ್ರೆ ಆ ಜಾಗವನ್ನ ಕೋಟ್ಯಾಂತರ ರೂಪಾಯಿಗೆ ಮಾರಾಟವನ್ನ ಮಾಡೋದಕ್ಕೆ ಹೊರಟು ಬಿಟ್ಟಿದ್ರು. ಅಂದ್ರೆ ಬಹುದೊಡ್ಡ ಹಗರಣವೊಂದು ಸದ್ದಿಲ್ಲದಂತೆ ಅಲ್ಲಿ ನಡೆಯೋದಿಕ್ಕೆ ಶುರುವಾಗಿತ್ತು. ಇಷ್ಟೆಲ್ಲ ಬೆಳವಣಿಗೆ ನಡುವೆ ನಾನಾ ರೀತಿಯಾದಂತಹ ಚರ್ಚೆ ಆರಂಭ ಆಯಿತು. ಅದರ ನಡುವೆ ನಟ ಸುದೀಪ್ ಅಲ್ಲಿಂದ ಒಂದು 3-4 ಕಿಲೋಮೀಟರ್ ದೂರದಲ್ಲಿ ಒಂದು ಅರ್ಧ ಎಕರೆ ಜಾಗವನ್ನ ಕೊಂಡುಕೊಂಡಿದ್ರು. ಆ ಜಾಗದಲ್ಲಿ Vishnuvardhan ಅವರ ಸ್ಮಾರಕವನ್ನ ಮಾಡೋದಕ್ಕೆ ಹೊರಟಿದ್ರು. ಈಗಾಗಲೇ ಅದಕ್ಕೆ ಬೇಕಾದಂತ ಸಿದ್ಧತೆಯನ್ನ ಕೂಡ ಮಾಡ್ಕೊಳ್ತಿದ್ದಾರೆ. ಅದರ ನಡುವೆಯೂ ಕೂಡ ಇನ್ನೊಂದಷ್ಟು ಅಭಿಮಾನಿಗಳ ಒತ್ತಾಯ ಏನಾಗಿತ್ತಪ್ಪ ಅಂದ್ರೆ, ಸುದೀಪ್ ಅವರ ಆ ನಿರ್ಧಾರವನ್ನ ನಾವು ಸ್ವಾಗತಿಸ್ತೀವಿ, ಬಹಳ ಖುಷಿಯಾಗಿದೆ, ಆದ್ರೆ ನಮಗೆ ಆ ಜಾಗದಲ್ಲೇ ಸ್ಮಾರಕ ಆಗಬೇಕು ಅಂತ ಪಟ್ಟು ಹಿಡಿದು ಕುಳಿತುಕೊಂಡಿದ್ರು. ಹೀಗಾಗಿ ಇನ್ನೊಂದಷ್ಟು ಮಂದಿ ಅದೇ ಜಾಗದಲ್ಲಿ ಏನಾದರೂ ಮಾಡೋದಕ್ಕೆ ಸಾಧ್ಯವಾ ಅಂತ ಹೇಳಿ ಪ್ರಯತ್ನವನ್ನ ಪಡ್ತಾ ಇದ್ರು. ಅದರ ನಡುವೆ ಇವತ್ತು ಮತ್ತೊಂದು ಪ್ರಮುಖ ಬೆಳವಣಿಗೆ ಆಗಿದೆ. ಅಭಿಮಾನ್ ಸ್ಟುಡಿಯೋದ ಆ ಸಂಪೂರ್ಣ ಜಾಗವನ್ನ ಇದೀಗ ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ತಾ ಇದೆ ಅಥವಾ ಸರ್ಕಾರ ತನ್ನ ವಶಕ್ಕೆ ತೆಗೆದುಕೊಳ್ಳೋದಿಕ್ಕೆ ಹೊರಟಿದೆ. ಇದು ಈ ಕ್ಷಣದ ಪ್ರಮುಖವಾದಂಥ ಬೆಳವಣಿಗೆ. ನೀವೆಲ್ಲರೂ ಇಷ್ಟಪಡುವ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಈ ಬಾರಿ ಅಂಡಮಾನ್ಗೆ ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಕೇವಲ 48,700 ರೂಪಾಯಿಗೆ ಅಂಡಮಾನನ್ನ 4 ದಿನಗಳ ಕಾಲ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್ ಇರುತ್ತೆ, ಜೊತೆಗೆ 3 ಸ್ಟಾರ್ ಹೋಟೆಲ್ನಲ್ಲಿ stay, all meals, Cellular Jail light and sound show, Havelock Island tour, Bartang Island tour, limestone cave, elephant beach tour, AC transport ವ್ಯವಸ್ಥೆ, ಹಾಗೆ private ferry tickets, 24x7 tour manager assistance ಇರುತ್ತೆ. ಹೊರಡುವ ದಿನ ಇದೇ 24 ಅಕ್ಟೋಬರ್. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಈಗಲೇ ಬುಕ್ ಮಾಡಿ.
ಇಲ್ಲಿ ಕೇವಲ ಸಮಾಧಿಯ ವಿಚಾರ ಮಾತ್ರ ಅಲ್ಲ, ಆ ಜಾಗವನ್ನ ಬರೋಬ್ಬರಿ 144 ಕೋಟಿ ರೂಪಾಯಿ ಹಣಕ್ಕೆ ಮಾರಾಟ ಮಾಡೋದಕ್ಕೆ ಹೊರಟಿದ್ರು. 144 ಕೋಟಿ ರೂಪಾಯಿ, ಹೆಚ್ಚು ಕಡಿಮೆ ಒಂದು ಎಕರೆಗೆ 14 ಕೋಟಿ 37 ಲಕ್ಷ ರೂಪಾಯಿ ಹಣವನ್ನ ನಿಗದಿ ಮಾಡಿ ಮಾರಾಟವನ್ನ ಮಾಡೋದಕ್ಕೆ ಹೊರಟಿದ್ರು. ಮಾರಾಟ ಒಪ್ಪಂದವನ್ನ ಕೂಡ ಮಾಡಿಕೊಳ್ಳಲಾಗಿತ್ತು. ಆ ಎಲ್ಲ ವಿಚಾರವೂ ಕೂಡ ಇದೀಗ ಬಟಾ ಬಯಲಾಗಿದೆ. ಏನು ವಿಚಾರ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇವತ್ತು ಉಪ ಸಂರಕ್ಷಣಾಧಿಕಾರಿ ಅಥವಾ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಅಥವಾ ಅರಣ್ಯಾಧಿಕಾರಿ ಬೆಂಗಳೂರು DC ಅವರಿಗೆ ಒಂದು ಪತ್ರವನ್ನ ಬರೆದಿದ್ದಾರೆ. ಆ ಪತ್ರದಲ್ಲಿ ಅವರು ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋಗಿದ್ದಾರೆ. ಅವರು ಪ್ರಸ್ತಾಪ ಮಾಡಿರುವಂತಹ ವಿಚಾರ ಏನಪ್ಪಾ ಅಂದ್ರೆ, ಈ ಅಭಿಮಾನ್ ಸ್ಟುಡಿಯೋದ ಜಾಗ ಇದೆಯಲ್ಲ, ಹೆಚ್ಚು ಕಡಿಮೆ 20 ಎಕರೆ ಜಾಗ. ಈ 20 ಎಕರೆ ಜಾಗವನ್ನ ನಟ ಬಾಲಕೃಷ್ಣ ಅವರಿಗೆ 1970ರಲ್ಲಿ 20 ವರ್ಷಗಳಿಗೆ ಗೇಣಿ ಆಧಾರದ ಮೇಲೆ ಅಂತ ನೀಡಲಾಗಿತ್ತು. ಯಾಕಂದ್ರೆ ಆಗ ಶೂಟಿಂಗ್ ಎಲ್ಲವೂ ಕೂಡ ಚೆನ್ನೈ ಬೇರೆ ಬೇರೆ ಕಡೆಗಳಿಗೆ ಹೋಗ್ತಾ ಇದ್ರು. ಕರ್ನಾಟಕದಲ್ಲಿ ಶೂಟಿಂಗ್ ನಡೀಲಿ ಎನ್ನುವಂಥ ಕಾರಣಕ್ಕಾಗಿ ಅಥವಾ ಸಿನಿಮಾ ರಂಗದ ಬೆಳವಣಿಗೆಗೆ ಪೂರಕವಾಗಿರಲಿ ಎನ್ನುವಂಥ ಕಾರಣಕ್ಕಾಗಿ ಅಲ್ಲಿ ಸ್ಟುಡಿಯೋ ನಿರ್ಮಾಣಕ್ಕೆ ಸರ್ಕಾರವೇ ಜಾಗವನ್ನ ಕೊಟ್ಟಿತ್ತು. ಅಂದ್ರೆ ನಾವು ಗಮನಿಸಬೇಕಾಗಿರೋದು ಅದು ಸರ್ಕಾರದ ಜಾಗ. ಅದಾದ ಬಳಿಕ ಬಾಲಣ್ಣನವರು ಆ ಜಾಗದಲ್ಲಿ ಅಭಿಮಾನ್ ಸ್ಟುಡಿಯೋವನ್ನ ಕೂಡ ಮಾಡಿದ್ರು. ತಮ್ಮ ದುಡಿಮೆ ಎಲ್ಲವನ್ನೂ ಕೂಡ ಆ ಜಾಗಕ್ಕೋಸ್ಕರ ಹಾಕಿದ್ರು. ಆದರೆ ಹೆಚ್ಚಿನ ಶೂಟಿಂಗ್ಗಳು ಯಾವುದು ಕೂಡ ನಡೀಲಿಲ್ಲ. ಹೀಗಾಗಿ ಸ್ಟುಡಿಯೋ ಅಭಿವೃದ್ಧಿ ಅಂತದೇನು ಕೂಡ ಆಗ್ಲಿಲ್ಲ. ಅದಾದ ಬಳಿಕ ಬಾಲಣ್ಣವರು ವಿಧಿವಶರಾಗ್ಬಿಡ್ತಾರೆ. ಅದಾದ ನಂತರ ಅವರ ಮಕ್ಕಳು ಅದರಲ್ಲಿ 10 ಎಕರೆ ಜಾಗವನ್ನ ಮಾರಾಟ ಮಾಡಿಬಿಡ್ತಾರೆ. ಆಗ ಅವರು ಸರ್ಕಾರಕ್ಕೆ ಹೇಳಿದಂತ ವಿಚಾರ ಏನಪ್ಪಾ ಅಂದ್ರೆ, ನಾವು ಮಾರಾಟ ಮಾಡಿದ ದುಡ್ಡು ಏನು ಬರುತ್ತೆ ಮಾರಾಟ ಮಾಡಿದಾಗ ಆ ದುಡ್ಡಲ್ಲಿ ಸ್ಟುಡಿಯೋವನ್ನ ಅಭಿವೃದ್ಧಿ ಪಡಿಸ್ತೀವಿ ಎನ್ನುವಂತ ಮಾತನ್ನ ಹೇಳಿದ್ರು. ಆದ್ರೆ ಅಭಿವೃದ್ಧಿ ಆಗ್ಲಿಲ್ಲ. ಅದಾದ ಬಳಿಕ ನಾನಾ ರೀತಿಯಾದಂಥ ಬೆಳವಣಿಗೆ ಆಯಿತು. ಅದು ಕೋರ್ಟ್ ಮೆಟ್ಟಿಲೇರುತ್ತೆ. ಕೋರ್ಟ್ನ ತೀರ್ಪು ಕೂಡ ಬಾಲಣ್ಣನವರ ಮಕ್ಕಳ ಪರವಾಗಿಯೇ ಬರುತ್ತೆ. ಹೀಗಾಗಿ ಅಲ್ಲಿ ಕೋರ್ಟ್ ತೀರ್ಪಿದೆ ಎನ್ನುವಂತ ಕಾರಣಕ್ಕಾಗಿ ಅಲ್ಲಿ ಸ್ಟುಡಿಯೋವನ್ನು ಕೂಡ ನೆಲಸಮಗೊಳಿಸುವಂತ ಕೆಲಸವನ್ನ ಮಾಡಲಾಗಿತ್ತು. ಈಗ ಈ ಪತ್ರದಲ್ಲಿ ಏನಿದೆ ಅಥವಾ ಆದೇಶ ಪತ್ರದಲ್ಲಿ ಅಥವಾ DCಗೆ ಬರೆದಿರುವಂತಹ ಪತ್ರದಲ್ಲಿ ಏನಿದೆ ಅಂದ್ರೆ, ಅದೇ ವಿಚಾರವನ್ನು ನೀಟಾಗಿ ಪ್ರಸ್ತಾಪವನ್ನು ಮಾಡಲಾಗಿದೆ. ಅಂದ್ರೆ 20 ವರ್ಷಗಳ ಗೇಣಿ ಆಧಾರದ ಮೇಲೆ ನೀಡಲಾಗಿತ್ತು 20 ಎಕರೆ ಜಾಗವನ್ನ. ಹಾಗೆ ಅಲ್ಲಿ ಒಂದಷ್ಟು ಷರತ್ತನ್ನ ವಿಧಿಸಲಾಗಿತ್ತು ಅಥವಾ ಒಂದಷ್ಟು ಕಂಡೀಷನ್ಸ್ ಅಪ್ಲೈ ಅಂತಲೂ ಕೂಡ ಹೇಳಲಾಗಿತ್ತು. ಅಂದ್ರೆ ಆ ಜಾಗವನ್ನ ಮಾರಾಟ ಅಥವಾ ಪರಭಾರೆ ಕೊಡಬಾರ್ದು ಎನ್ನುವ ರೀತಿಯಲ್ಲಿ ಷರತ್ತನ್ನ ವಿಧಿಸಲಾಗಿತ್ತು. ಅದೇ ರೀತಿಯಾಗಿ ಅಲ್ಲಿ abhiman studio ಆಗ್ಲೇಬೇಕು ಅಥವಾ ಸ್ಟುಡಿಯೋ ಡೆವಲಪ್ಮೆಂಟ್ ಆಗಬೇಕು, ಇಲ್ಲ ಅಂತಾದ್ರೆ ಸರ್ಕಾರ ವಶಕ್ಕೆ ತೆಗೆದುಕೊಳ್ಳುತ್ತೆ ಎನ್ನುವಂತ ಷರತ್ತನ್ನ ಕೂಡ ವಿಧಿಸಿತ್ತು. ಆದ್ರೆ ಎಲ್ಲಾ ಷರತ್ತನ್ನ ಕೂಡ ಉಲ್ಲಂಘನೆ ಮಾಡಲಾಗಿದೆ. ಪ್ರಮುಖವಾಗಿ ಏನು, ಮಾರಾಟ ಮಾಡಬಾರ್ದು ಅಂತ ಹೇಳಿದ್ವಿ ಅಥವಾ ಪರಭಾರೆಯನ್ನ ಕೊಡಬಾರ್ದು ಅಂತ ಹೇಳಿದ್ವಿ. ಆದ್ರೆ ಮೊದಲು ಸುಳ್ಳು ಸುಳ್ಳು ಮಾಹಿತಿಯನ್ನ ಕೊಟ್ಟು 12 ಎಕರೆ ಜಾಗವನ್ನ ಮಾರಾಟ ಮಾಡಿಬಿಟ್ಟಿದ್ದಾರೆ. ಅದಾದ ಬಳಿಕ ಇನ್ನೊಂದು ಷರತ್ತು ಉಲ್ಲಂಘನೆ ಏನಪ್ಪಾ ಅಂದ್ರೆ, ಅಲ್ಲಿ abhiman studio ಡೆವಲಪ್ಮೆಂಟ್ ಆಗಬೇಕು, ಅದರಿಂದ ಸಿನಿಮಾ ರಂಗಕ್ಕೆ ಏನಾದರೂ ಯೂಸ್ ಆಗಬೇಕು ಎನ್ನುವ ರೀತಿಯಲ್ಲಿ ನಾವು ಷರತ್ತನ್ನು ವಿಧಿಸಿದ್ವಿ. ಆದ್ರೆ ಅಲ್ಲಿ ಯಾವುದೇ ರೀತಿಯಲ್ಲೂ ಕೂಡ abhiman studio ಡೆವಲಪ್ಮೆಂಟ್ ಆಗಿಲ್ಲ. ಸ್ಟುಡಿಯೋ ಅದೇ ರೀತಿಯಾಗಿ ಇದೆ ಬಿಟ್ರೆ ಅದರಿಂದ ಯಾರಿಗೂ ಕೂಡ ಪ್ರಯೋಜನ ಆಗ್ತಾ ಇಲ್ಲ. ಕೇವಲ ತಮ್ಮ ಲಾಭದ ಉದ್ದೇಶಕ್ಕೋಸ್ಕರ ಅಥವಾ ಸ್ವಾರ್ಥದ ಉದ್ದೇಶದಿಂದ ಆ ಜಾಗವನ್ನ, ಅಂದ್ರೆ ಸರ್ಕಾರದ ಜಾಗವನ್ನ ಬಳಸಿಕೊಳ್ಳಲಾಗ್ತಾ ಇದೆ.
ಹೀಗಾಗಿ ನಾವಿದೀಗ ಇಂಥದ್ದೊಂದು ನಿರ್ಧಾರಕ್ಕೆ ಬಂದಿದ್ದೇವೆ. ಅಂದರೆ ಆ ಜಾಗವನ್ನ ಅರಣ್ಯ ಪ್ರದೇಶ ಅಂತ ಘೋಷಣೆ ಮಾಡ್ತಾ ಇದ್ದೇವೆ. ಅರಣ್ಯ ಪ್ರದೇಶ ಅಂತ ಘೋಷಣೆ ಮಾಡ್ತಾ ಇದ್ದ ಹಾಗೆ ಸರ್ಕಾರ ಆ ಜಾಗವನ್ನ ಮುಟ್ಟುಗೋಲು ಹಾಕಿಕೊಳ್ಳಬೇಕು ಅಂತ ಹೇಳಿ ಇದೀಗ DC ಅವರಿಗೆ ಪತ್ರವನ್ನ ಬರೆಯಲಾಗಿದೆ. ಆ ಪ್ರಕಾರವಾಗಿ ಸದ್ಯದಲ್ಲೇ ಆ ಜಾಗವನ್ನ ಮುಟ್ಟುಗೋಲು ಹಾಕಿಕೊಳ್ಳುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಈ ಮೂಲಕ ಯಾರು ಅಲ್ಲಿ Vishnuvardhan ಅವರ ಸಮಾಧಿ ಮೇಲೆ ಕೈ ಇಟ್ಟಿದ್ರೋ ಅಥವಾ Vishnuvardhan ಸಮಾಧಿಯನ್ನ ಕೆಡವಿದ್ರೋ ಅವರಿಗೊಂದು ರೀತಿಯಲ್ಲಿ ಬಿಗ್ ಶಾಕ್ ಎದುರಾದಂತಾಗಿದೆ. ಇದರ ಜೊತೆಗೆ ಅಲ್ಲಿ ನಡೆದಂತ ಮತ್ತೊಂದು ಹಗರಣವೂ ಕೂಡ ಇದೀಗ ಬಟಾ ಬಯಲಾಗಬಿಟ್ಟಿದೆ. ಅದೇನಪ್ಪಾ ಅಂದ್ರೆ, ನಾನು ಆಗ್ಲಿಂದ ಪ್ರಸ್ತಾಪ ಮಾಡ್ತಿರುವ ರೀತಿಯಲ್ಲಿ ಈ ಜಾಗ ಬಾಲಣ್ಣನವರಿಗೆ ಸೇರಿದ್ದಲ್ಲ ಅಥವಾ ಬಾಲಣ್ಣನವರ ಕುಟುಂಬದವರಲ್ಲ. ಬಾಲಣ್ಣನವರಲ್ಲಿ ಕನಸನ್ನ ಕಂಡಿದ್ರು ಹೌದು, ಅವ್ರು ಬೇಕಾದಷ್ಟು ಹಣವನ್ನ ಹಾಕಿ ಅಲ್ಲಿ ಸ್ಟುಡಿಯೋ ಎಲ್ಲವನ್ನು ಕೂಡ ನಿರ್ಮಾಣ ಮಾಡಿದ್ರು. ಆದ್ರೆ ಆ ಬೇಸಿಕ್ ಆ ಜಾಗ ಏನಿತ್ತು ಅದು ಸರ್ಕಾರದ ಜಾಗ, ಸರ್ಕಾರವೇ ಅವರಿಗೆ ಕೊಟ್ಟಿರುವಂತಹ ಜಾಗ, ಅದು ಸರ್ಕಾರಕ್ಕೆ ಸೇರಬೇಕಾಗಿರುವಂತಹ ಜಾಗ ಕೂಡ ಹೌದು. ಆದ್ರೆ ಅಲ್ಲಿ ಏನೇನೋ ಮಾಡಿ ಅಂತಿಮವಾಗಿ ಆ ಜಾಗವನ್ನ, ಅಂದ್ರೆ ಸರ್ಕಾರದ ಆ ಜಾಗವನ್ನ ಬಾಲಣ್ಣನವರ ಮುಂದಿನ ಕುಟುಂಬಸ್ಥರು, ಪ್ರಮುಖವಾಗಿ ಬಾಲಕೃಷ್ಣ ಮೊಮ್ಮಗ ಕಾರ್ತಿಕ್ ಅನ್ನುವಂಥವ್ರು 1 ಎಕರೆಗೆ 14 ಕೋಟಿ 37 ಲಕ್ಷ ರೂಪಾಯಿ ರೀತಿಯಲ್ಲಿ ಮಾರಾಟವನ್ನ ಮಾಡೋದಕ್ಕೆ ಸಿದ್ಧ ಆಗಿಬಿಟ್ಟಿದ್ರು. ಬರೋಬ್ಬರಿ 10 ಎಕರೆಗೆ ಅಂದ್ರೆ 144 ಕೋಟಿಯಷ್ಟು ಹಣ ಆಗುತ್ತೆ. ಯಾರದ್ದೋ ಜಾಗ ಯಾರಿಗೋ ಲಾಭ, ಅಥವಾ ಯಾರದ್ದೋ ಜಾಗ ಇನ್ಯಾರೋ ಅನುಭವಿಸುವಂತಹ ರೀತಿಯಲ್ಲಿ 144 ಕೋಟಿ ರೂಪಾಯಿಗೆ ಮಾರಾಟ ಒಪ್ಪಂದವನ್ನ ಮಾಡಿಕೊಂಡು ಬಿಟ್ಟಿದ್ರು. ಅದು ಮಾರಾಟವೂ ಕೂಡ ಆಗೋದಕ್ಕೆಲ್ಲ ರೀತಿಯಲ್ಲಿ ತಯಾರಿಯೂ ಕೂಡ ಆಗಿ ಹೋಗಿಬಿಟ್ಟಿತ್ತು. ಅಲ್ಲಿ ಮಾಲ್ ನಿರ್ಮಾಣಕ್ಕೋ ಅಥವಾ ದೊಡ್ಡ ಕಮರ್ಷಿಯಲ್ ಬಿಲ್ಡಿಂಗ್ ನಿರ್ಮಾಣಕ್ಕೋ ಇನ್ನೇನೋ ಪ್ಲಾನ್ ಮಾಡ್ಕೊಂಡಿದ್ರು ಅಂತ ಕಾಣುತ್ತೆ. ಅಲ್ಲಿ Vishnuvardhan ಅವರ ಪುಣ್ಯಭೂಮಿ ಅಥವಾ ಸಮಾಧಿ ಏನಾದರೂ ಇದ್ದು ಬಿಟ್ರೆ ಸಮಸ್ಯೆ ಆಗಬಹುದು ಎನ್ನುವಂಥ ಕಾರಣಕ್ಕಾಗಿ ಅದನ್ನ ರಾತ್ರೋರಾತ್ರಿ ತೆರವುಗೊಳಿಸುವಂತ ಕೆಲಸವನ್ನು ಕೂಡ ಮಾಡಲಾಗಿತ್ತು. ಈ ಮೂಲಕ ಅಲ್ಲಿ ನಡೆದಿರುವಂತಹ ಆ ಕೋಟ್ಯಾಂತರ ರೂಪಾಯಿ ವ್ಯವಹಾರದ ಹಗರಣವೂ ಕೂಡ ಬಟಾಬಯಲಾಗಿದೆ. Vishnuvardhan ಸಮಾಧಿ ಕೆಡವಿದ್ದಕ್ಕೆ ಇದೀಗ ಒಂದು ರೀತಿಯಲ್ಲಿ ಪನಿಷ್ಮೆಂಟ್ ಅನುಭವಿಸುವಂತ ಪರಿಸ್ಥಿತಿಯೂ ಕೂಡ ಎದುರಾಗಿದೆ. ಮುಂದೆ ಸರ್ಕಾರ ಏನ್ ಮಾಡುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಅಂದ್ರೆ ಈಗ ಅರಣ್ಯ ಪ್ರದೇಶ ಅಂತ ಘೋಷಣೆ ಮಾಡಿದ್ದಾರೆ. ಈಗ ಏನಾದ್ರೂ ಅಲ್ಲಿ Vishnuvardhan ಪುಣ್ಯಭೂಮಿಯನ್ನ ಮರುನಿರ್ಮಾಣವನ್ನ ಮಾಡ್ತಾರಾ ಸ್ಮಾರಕದ ರೀತಿಯಲ್ಲಿ, ಅದನ್ನೇನು ಅಂತ ಕಾದು ನೋಡಬೇಕಾಗಿದೆ. ಈಗಾಗಲೇ Vishnuvardhan ಅವರ ಕುಟುಂಬಸ್ಥರು ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಜೊತೆಗೆ ಚರ್ಚೆ ಮಾಡೋದಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ಅಭಿಮಾನಿಗಳು ಕೂಡ ಚರ್ಚೆಯನ್ನ ಮಾಡ್ತಿದ್ದಾರೆ. ಸೆಪ್ಟೆಂಬರ್ 18ನೇ ತಾರೀಕಿನ ಸಂದರ್ಭದಲ್ಲಿ ಅಲ್ಲೊಂದೊಳ್ಳೆ ಬೆಳವಣಿಗೆ ಆಗುವಂತ ಸಾಧ್ಯತೆ ಇದೆ. ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.